ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ದಿನಾಂಕ 23-3-2025ರಂದು ನಡೆದಂಥ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಸಮಾಜ ವಿಜ್ಞಾನದ ಒಂದು ಸಂಭವನೀಯ ಕೀ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸೂರ್ಯನಿಂದ ಆರನೇ ಸ್ಥಾನದಲ್ಲಿರುವ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಒಂದು ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ನೋಡೋಣ. ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಶನಿ ಸರಿಯಾದ ಉತ್ತರ. Option D is the right answer. ಉತ್ತರ ಮೈದಾನವನ್ನು ಆಳಿದ ರಾಜಮನೆತನ ಯಾವುದು? ಮೌರ್ಯರು, ಹೊಯ್ಸಳರು, ಚೋಳರು, ಮೈಸೂರು ಸಾಮ್ರಾಜ್ಯ. ಎರಡನೇ ಪ್ರಶ್ನೆಗೆ ಆಪ್ಷನ್ ಎ ಮೌರ್ಯರು ಸರಿಯಾದ ಉತ್ತರ. Option A is the right answer. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು, ಭಾಷಣದ ವೀಡಿಯೋಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿ, ಸರಿಯಾಗಿ ಹೊಂದಿಸಿದ ಜೋಡಿ ಯಾವುದು? ಹಿಮಾಲಯ ಕಾವೇರಿ, ಉತ್ತರ ಮೈದಾನ ಗಂಗಾ, ಕರಾವಳಿ ಕೃಷ್ಣ, ಮರುಭೂಮಿ ಯಮುನಾ ಅಂತ ಇದೆ. ಸೊ ಮೂರನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ಯಾವುದು? ಉತ್ತರ ಮೈದಾನ ಗಂಗಾ ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಚಳಿಗಾಲದ ಅವಧಿ ಮಾರ್ಚ್ನಿಂದ ಮೇವರೆಗೆ, ಜೂನಿಂದ ಸೆಪ್ಟೆಂಬರ್ವರೆಗೆ, ಜುಲೈನಿಂದ ನವೆಂಬರ್ವರೆಗೆ, ಡಿಸೆಂಬರ್ನಿಂದ ಫೆಬ್ರವರಿವರೆಗೆ. ಸೊ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿಸೆಂಬರ್ನಿಂದ ಫೆಬ್ರವರಿಯವರೆಗೆ ಸರಿಯಾದ ಉತ್ತರ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಇದೇ ಥರ ಹಾಗೆ ಇನ್ನೂ ಯಾರಿಗೆಲ್ಲ ಹೆಚ್ಚಿನ ರೀತಿಯ ಒಂದು ವೀಡಿಯೋಸ್ಗಳು ಹಾಗೆ ಮುಂಬರುವಂಥ ಎಲ್ಲ ಎಕ್ಸಾಮ್ಸ್ಗಳಿಗೆ ಸಾಮಾನ್ಯ ಜ್ಞಾನ ಇರ್ಬೋದು ಅಥವಾ ಭಾಷಣದ ವೀಡಿಯೋಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ ಸಹ ಈ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಇದು ಒಂದು ದ್ವೀಪವಾಗಿದೆ. ಮುಂಬೈ, ಕನ್ಯಾಕುಮಾರಿ, ಅಂಡಮಾನ್ ಮತ್ತು ನಿಕೋಬಾರ್, ಮಧ್ಯಪ್ರದೇಶ. ಐದನೇ ಪ್ರಶ್ನೆಗೆ ಆಪ್ಷನ್ ಸಿ ಅಂಡಮಾನ್ ಮತ್ತು ನಿಕೋಬಾರ್ ಅನ್ನೋದು ಒಂದು ದ್ವೀಪ ಆಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಭಾರತ ರತ್ನ ಪ್ರಶಸ್ತಿ ಪಡೆದವರು doctor Rajkumar, doctor Shivakumar Swamiji, Sarojini Naidu, sir M Visvesvaraya. ಇಷ್ಟರೊಳಗೆ ಭಾರತ ರತ್ನ ಪ್ರಶಸ್ತಿ ಪಡೆದವರು ಯಾರು ಅಂತ ಕೇಳಿದರೆ ಸರಿ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ನೆಕ್ಸ್ಟ್ ಕ್ವಶನ್, ಭಾರತದ ಆಗ್ನೇಯ ನೆರೆ ರಾಷ್ಟ್ರ ಯಾವುದು? ಬಾಂಗ್ಲಾದೇಶ, ಶ್ರೀಲಂಕಾ, ಪಾಕಿಸ್ತಾನ್, ನೇಪಾಳ. ಈ ಒಂದು ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಶ್ರೀಲಂಕಾ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಹಾಗೆ ಯಾರು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ ನಮ್ಮ ಚಾನಲ್, ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾವು ಮಾಡುವಂಥ ಯಾವುದೇ ವೀಡಿಯೋಸ್ಗಳನ್ನು ತಾವು ಅತಿ ಬೇಗನೆ ನೀವು ಎಲ್ಲರಿಗಿಂತ ಮೊದಲೇ ನೋಡ್ಬೋದು. ಅವಿಭಕ್ತ ಕುಟುಂಬವನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ ಯಾವುದು? ಕುಟುಂಬವು ಎರಡು ತಲೆಮಾರುಗಳನ್ನು ಹೊಂದಿದೆ. ಆಪ್ಷನ್ ಬಿ ಕುಟುಂಬದ ಗಾತ್ರ ಚಿಕ್ಕದು. ಆಪ್ಷನ್ ಸಿ ಮನೆಯಲ್ಲಿ ಹಿರಿಯರೆಂದರೆ ಅಪ್ಪ ಅಮ್ಮ. ಡಿ ಕುಟುಂಬವು ನಾಲ್ಕು ತಲೆಮಾರುಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಸೊ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕುಟುಂಬವು ನಾಲ್ಕು ತಲೆಮಾರುಗಳನ್ನು ಹೊಂದಿರುವಂಥದ್ದು. There are four generations in the family. Option D is the right answer. Then next question, ನಗರದ ಸಂಚಾರ ದಟ್ಟಣೆಯ ಸಮಸ್ಯೆಯನ್ನು ನಿವಾರಿಸಲು ಸೂಕ್ತವಾದ ಒಂದು ಕ್ರಮ ಯಾವುದು? ಬಸ್ಗಳ ಸಂಚಾರವನ್ನು ನಿಲ್ಲಿಸುವುದು, ಕಾರುಗಳ ಸಂಖ್ಯೆಯನ್ನು ಹೆಚ್ಚಿಸುವುದು, ಹೊರವರ್ತುಲ ರಸ್ತೆಗಳನ್ನು ನಿರ್ಮಿಸುವುದು, ಹೆಚ್ಚು ಟ್ರಾಫಿಕ್ ಪೊಲೀಸರನ್ನು ನಿಯೋಜಿಸುವುದು ಅಂತ ಇದೆ. ಸೊ ಇದಕ್ಕೆ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ, ಹೊರವರ್ತುಲ ರಸ್ತೆಗಳನ್ನು ನಿರ್ಮಿಸುವುದು. ಅಂದರೆ ಸಿಟಿಯಿಂದ ಸ್ವಲ್ಪ ಹೊರಗಡೆ ಒಂದು ರಸ್ತೆಗಳನ್ನು ಒಂದು ನಿರ್ಮಿಸುವಂಥ ಒಂದು ಕಾರ್ಯ ಮಾಡಿದಾಗ ನಾವು ಒಂದು ನಗರದಲ್ಲಿ ಸಂಚಾರ ದಟ್ಟಣೆ ಸಮಸ್ಯೆ ಸ್ವಲ್ಪ ಒಂದು ಕಡಿಮೆ ಮಾಡ್ಬೋದು ಅಂತಂತ ಹೇಳ್ಬೋದು. ಸೊ ಒಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಉತ್ತರ ಮಕ್ಕಳೇ. ಹಾಗೆ ಈ ವಿಡಿಯೋದ ಕೊನೆಯಲ್ಲಿ ತಾವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದ್ರಿ ಎಂದು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನೋಡಿ, ಇದು ಸಂಗೀತ ಕ್ಷೇತ್ರದಲ್ಲಿನ ಸಾಧಕರಾಗಿದ್ದಾರೆ ಇವರು. ಲತಾ ಮಂಗೇಶ್ಕರ್ ಅವರು, ಸಚಿನ್ ತೆಂಡೂಲ್ಕರ್, ರವೀಂದ್ರನಾಥ್ ಟ್ಯಾಗೋರ್, ಪುನೀತ್ ರಾಜ್ಕುಮಾರ್. 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇವರು ಲತಾ ಮಂಗೇಶ್ಕರ್. ಇವರು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಇದನ್ನು ಸಹ ನಾವು ಲೈವ್ ಕ್ಲಾಸಸ್ನಲ್ಲಿ ಸಾಕಷ್ಟು ಸಲ ನಿಮ್ಮ ಜೊತೆ ಕ್ಲಾಸಸ್ಗಳಲ್ಲಿ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ ನೋಡಿ, ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ಸುನಿತಾ ವಿಲಿಯಮ್ಸ್, ಸಾವಿತ್ರಿಬಾಯಿ ಫುಲೆ, ಬಚೇಂದ್ರಿ ಪಾಲ್, ಹಿಲರಿ ಕ್ಲಿಂಟನ್ ಅಂತ ಕೊಟ್ಟಿದ್ದಾರೆ. ಸೊ 11ನೇ ಪ್ರಶ್ನೆಗೆ ಬಚೇಂದ್ರಿ ಪಾಲ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಫುಟ್ಬಾಲ್ ಒಂದು ಅಂತಾರಾಷ್ಟ್ರೀಯ ಕ್ರೀಡೆ, ಸ್ಥಳೀಯ ಕ್ರೀಡೆ, ಸಾಹಸ ಕ್ರೀಡೆ, ಗ್ರಾಮೀಣ ಕ್ರೀಡೆ. ಇದು ನಿನ್ನೆ ತಾನೇ ನಾವು ಇದನ್ನು ನಿನ್ನೆ ಒಂದು ಲೈವ್ ಕ್ಲಾಸಸ್ನಲ್ಲಿ ಸಹ ಇದನ್ನು ನಿಮಗೆ ಕ್ವಶನ್ಸನ್ನು ಹೇಳಿದ್ದೀನಿ. ಸೊ ಅದೇ ಕ್ವಶನ್ ರಿಪೀಟ್ ಆಗಿದೆ. ಯಾರೆಲ್ಲ ಕ್ಲಾಸ್ ನೋಡಿದರೆ ತಮಗೆಲ್ಲ ಈ ಒಂದು ಕ್ಲಾಸ್ ನೋಡೋದ್ರಿಂದ ಇದೊಂದು ಹೆಲ್ಪ್ ಆಗಿರ್ಬೋದು. ಓಕೆ, ನೆಕ್ಸ್ಟ್ ನೋಡಿ, 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಕ್ರೀಡೆ, international game. Option A is the right answer. Kodagu ಜಿಲ್ಲೆಯ ಪ್ರಮುಖ ಬೆಳೆಗಳು ಯಾವುದು? ರಾಗಿ, ಅವರೆ, ತೆಂಗು, ದ್ರಾಕ್ಷಿ. ಆಪ್ಷನ್ ಬಿ ರಾಗಿ, ಹುರುಳಿ, ಹಿಪ್ಪು ನೇರಳೆ, ಅವರೆ. ಆಪ್ಷನ್ ಸಿ ಕಾಫಿ, ಕಿತ್ತಳೆ, ರಬ್ಬರ್, ಮೆಣಸು. ಡಿ ಜೋಳ, ಹತ್ತಿ, ಭತ್ತ, ತೊಗರಿ. ಸೊ ಈ ಒಂದು 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಫಿ, ಕಿತ್ತಳೆ, ರಬ್ಬರ್, ಮೆಣಸು ಸರಿಯಾದ ಉತ್ತರ. So option C coffee, orange, rubber, pepper ಸರಿಯಾದ ಉತ್ತರ. Option C is the right answer. Next question number 14. ಆಹಾರದ ಬೆಳೆಗಳ ಬದಲಾಗಿ ಕೃಷಿ ಜಮೀನಿನಲ್ಲಿ ವಿವಿಧ ಹಣ್ಣುಗಳು, ತರಕಾರಿ, ಕಾಫಿ, ಟೀ ಅಥವಾ ಹೂಗಳನ್ನು ಬೆಳೆಯುವುದನ್ನು ಹೀಗೆನ್ನುವರು: ತೋಟಗಾರಿಕೆ ಬೇಸಾಯ, ಸಾಂದ್ರ ಬೇಸಾಯ, ಮಿಶ್ರ ಬೇಸಾಯ, ಸಾವಯವ ಕೃಷಿ. 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ತೋಟಗಾರಿಕೆ ಬೇಸಾಯ. ನೆಕ್ಸ್ಟ್ ನೋಡಿ, ಕಾಂಕ್ರೀಟ್ ತಾರಸಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದ ಕಟ್ಟಡ ಸಾಮಗ್ರಿ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಒಂದು Building materials required to construct a concrete terrace house are: option A cement ಕಬ್ಬಿಣ, ಬಿ ಹುಲ್ಲು ಮರ, ಸಿ ಮಣ್ಣು ಬಿದಿರು, ಡಿ ಮಣ್ಣು ಹುಲ್ಲು ಅಂತ ಕೊಟ್ಟಿದ್ದಾರೆ. ಸೊ 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಎ ಸಿಮೆಂಟ್ ಮತ್ತು ಕಬ್ಬಿಣ. ಇದು ಕಾಂಕ್ರೀಟ್ ತಾರಸಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದಂಥ ಒಂದು ಕಟ್ಟಡ ಸಾಮಗ್ರಿಯಾಗಿದೆ. ಸಿಮೆಂಟ್ ಮತ್ತು ಕಬ್ಬಿಣ. Option A is the right answer. Next ನೋಡಿ, ಸೌರವ್ಯೂಹದಲ್ಲಿ ಸ್ವಾಭಾವಿಕ ಉಪಗ್ರಹಗಳ ಒಟ್ಟು ಸಂಖ್ಯೆ ಎಷ್ಟು? 8, 173, 1000, 9 ಅಂತ ಇದ್ದಾರೆ. Total number of natural satellites in the solar system are ಅಂತ ಕೊಟ್ಟಿದ್ದಾರೆ. ಸೊ 16ನೇ ಪ್ರಶ್ನೆಗೆ ನಮ್ಮ ಆಪ್ಷನ್ ಎ 8 ಅಂತ ಕೊಟ್ಟಿದ್ದಾರೆ, ಬಿ 173, ಸಿ 1000, ಡಿ 9 ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ, ನಾವು ಸೌರವ್ಯೂಹದಲ್ಲಿ ಸ್ವಾಭಾವಿಕ ಉಪಗ್ರಹಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ನವಗ್ರಹ ಅಂತಂತ ಹೇಳ್ತೀವಲ್ಲ, ಒಟ್ಟು 9 ಗ್ರಹ ಅಂತಂತೇಳಿ ನಾವು ಹೇಳ್ತೀವಿ. ಸೊ ಇಲ್ಲಿಯವರೆಗೆ ತಾವು ಈ ಒಂದು ವಿಜ್ಞಾನ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಸಂಭವನೀಯ ಈ ಉತ್ತರಗಳನ್ನು ನೋಡಿದರೆ, ಎಷ್ಟು ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರಿಸಿದರೆ ಎಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಒಂದು ದಿನಗಳಲ್ಲಿ ನಿಮಗೆ ಒಂದು ಕಟ್ ಆಫ್ ಅನ್ನು ಸಹ ನಿಮಗೆ ವಿಡಿಯೋನ ಮಾಡಿಬಿಡ್ತೀನಿ. ಅಂದರೆ ಎಷ್ಟು ಅಂಕಗಳು ಬಂದರೆ ನೀವು ಸೆಲೆಕ್ಷನ್ ಆಗ್ಬೋದು ಅನ್ನೋದನ್ನು ಮತ್ತು ಹಾಗೆ ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟು ಅನ್ನೋದನ್ನು ನಿಮಗೆ ವಿಡಿಯೋ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thanks for watching Kunabi brother.